ನಮಸ್ಕಾರ ಫ್ರೆಂಡ್ಸ್, ಮುಂದಿನ ವಿಡಿಯೋಗೆ ಸ್ವಾಗತ. ಇವತ್ತು ಏನಪ್ಪ ಅಂದರೆ ಕುರಿಗೆ ಕೂದಲು ಕಟ್ ಮಾಡೋ ಅಂಥದ್ದು ಒಂದು ಸೀಸರ್ನ ತರಿಸಿದ್ದೀನಿ ಅಮೆಝಾನಿಂದ. ನಮ್ಮ ಶೆಡ್ಡಲ್ಲಿರೋ ಕುರಿಗೆ ಫುಲ್ಲು ಕೂದಲು ಬೆಳ್ಕೊಂಬಿಟ್ಟಿತ್ತು. ಸೊ ಏನು ಮಾಡೋದಪ್ಪ ಅಂದರೆ, ನಮ್ಮಲ್ಲಿ ಕಡಿಮೆ ಸಂಖ್ಯೆ ಇರೋದ್ರಿಂದ ನಾವು ಮಿಷಿನ್ ತೊಗೊತೀವಿ ಅಂದರೆ ಒಂದು 8,000 ರಿಂದ 10,000 ಇರುತ್ತೆ. ಸೊ ಹಂಗಾಗಿ ನಮ್ಮದ್ರಲ್ಲಿ ಒಂದು 4 ಕುರಿಗೆ ತುಂಬ ಕೂದಲು ಬಂದಿತ್ತು. ಈ ಕೂದಲಿರೋದ್ರಿಂದ ಏನು ಸಮಸ್ಯೆ ಆಗುತ್ತಪ್ಪ ಅಂದರೆ, ಈ ಜಾಸ್ತಿ ಕೂದಲಿದ್ದಷ್ಟು ನಾವೇನು ಆ ಫೀಡ್ ಕೊಡ್ತೀವಿ, ಆ ಫೀಡು ಎಲ್ಲದನ್ನು ಒಂದು 40% ಕೂದಲೇ ಕನ್ಸಂಪ್ಷನ್ ಮಾಡಿಕೊಂಡು ಬೆಳೀತದೆ. ಈ ಮನುಷ್ಯರಿಗೂ ಅಷ್ಟೇ, ತಲೆ ಕೂದಲು ಜಾಸ್ತಿ ಇದ್ದಾಗ ಸ್ವಲ್ಪ ಪ್ರೋಟೀನ್ ಜಾಸ್ತಿ ಬೇಕಾಗುತ್ತೆ. ಸೊ ಹಂಗಾಗಿ ಕೂದಲು ಜಾಸ್ತಿ ಇದ್ದಷ್ಟು ಮರಿ ಬೇಗ ಬೆಳವಣಿಗೆ ಆಗೋದಿಲ್ಲ. ಇದಕ್ಕೊಂದು 890 ರೂಪಾಯಿನ ತೊಗೊಂಡಿದ್ದಾರೆ. ನಿಮಗೆಲ್ಲ ಬೇಕು ಅಂದರೆ ಅಮೆಜಾನ್ನಲ್ಲಿ ಸಿಗ್ತದೆ. ಹಿಂದೆ ಎಲ್ಲ ಬರೋರು ಕುರಿ ಮಂದೆಯವರೇ ಬರೋರು, ಕಟ್ ಮಾಡಿ ಹೋಗೋರು. ಒಂದು ಕುರಿಗೆ 20 ರೂಪಾಯಿ 15 ರೂಪಾಯಿ ತಗೊಳೋರು. ಇವಾಗ ಯಾರೂ ಸಿಗೋದಿಲ್ಲ. ಹಾಗಂತ ನಾನು ಇದನ್ನು ಪ್ರಮೋಟ್ ಮಾಡ್ತಾಯಿಲ್ಲ, ಏನೋ ನಮ್ಮ ರೈತರಿಗೆ ಅನುಕೂಲ ಆಗಲಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ ಹೇಗೆ ಕಟ್ ಮಾಡುತ್ತೆ ಅಂತ. ಓ, ಇದು ತುಂಬ ಚೆನ್ನಾಗೇ ಕಟ್ ಮಾಡ್ತಾಯಿದೆ, ತುಂಬ ಶಾರ್ಪ್ ಇದೆ. ಆಲ್ಮೋಸ್ಟು ನಾನು ಲಾಸ್ಟ್ ಟೈಮು ಇದನ್ನು ಇದೇ ನಮ್ಮ ಮಾಮೂಲಿ ಸೀಸರ್ ತೊಗೊಬಂದ್ಬಿಟ್ಟು ಕಟ್ ಮಾಡಿದ್ದೆ. 2 ಮರಿ ಕಟ್ ಮಾಡೋತ್ತಿಗೆ 2 ಸೀಸರ್ ಕಟ್ಟಾಯಿತು. ನಮ್ಮ ಕೈಯು ಬೊಬ್ಬೆ ಬಂತು. ಇದರಲ್ಲಿ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ, ಬೇಕಾದರೂ ಬೈ ಮಾಡ್ಬೋದು. ಇದು ಸ್ಟೈನ್ಲೆಸ್ ಸ್ಟೀಲಿಂದ ಮಾಡಿದ್ದಾರೆ, ಮತ್ತು ವುಡನ್ ಹ್ಯಾಂಡ್ಲು ಹಾಕಿದ್ದಾರೆ. ಸೊ ಹಂಗಾಗಿ ನಮಗೆ ಕೈಗೆ ಯಾವುದೇ ಥರದ್ದು ಪೈನ್ ಆಗಲಿ ಇದಾಗಲಿ ಬರಲ್ಲ. ಇದ್ರ ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ನಾವು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ನಾವು ಅಂದ್ಕೊಂಡಿದ್ದಕ್ಕಿಂತ ತುಂಬ ಚೆನ್ನಾಗಿದೆ ಐಟಮ್. ಸಣ್ಣ ಪ್ರಮಾಣದಲ್ಲಿ ಯಾರ್ಯಾರು ಸಾಕಾಣಿಕೆ ಮಾಡ್ತಾಯಿದ್ದೀರಾ, ಮಾಡಬೇಕು ಅಂದ್ಕೊಂಡಿದ್ದೀರಾ, ಅವ್ರಿಗೆಲ್ಲ ಇದು ತುಂಬ ಉಪಯೋಗ ಆಗುತ್ತೆ, ತುಂಬ ಅನುಕೂಲವಾಗಿದೆ. ಇದನ್ನು ಅಮೆಜಾನ್ನಲ್ಲಿ ಸಿಗುತ್ತೆ. ಸಾಧ್ಯವಾದರೆ ನೋಡಿ, ನಿಮಗೆ ಬೇಕು ಅನ್ಸಿದ್ರೆ ಬೈ ಮಾಡಿ, ಯೂಸ್ ಮಾಡಿ.
ಇವನು ನಮ್ಮ ಮೈಲಾರಿ, ಇವನಂತೂ ತುಂಬ ಕೂದಲು ಬೆಳೆಸ್ಕೊಂಬಿಟ್ಟಿದ್ದ. ಬಂದಾಗಿಂದ ಕಟ್ಟೆ ಮಾಡಿರಲಿಲ್ಲ. ಇವಾಗ ಕಟ್ ಮಾಡಿದ್ವಿ, ಕಟ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಅನಿಸ್ತಾ ಇದ್ದಾನೆ. ಮತ್ತು ಇದನ್ನು ಕಟ್ ಮಾಡೋದ್ರಿಂದ ಕುರಿ ಒಂದು ವಾತಾವರಣಕ್ಕೆ ತಕ್ಕ ಹಾಗೆ ಟೆಂಪ್ರೇಚರು ಮೇಂಟೈನ್ ಆಗ್ತದೆ. ಮತ್ತು ಇನ್ನೊಂದೇನು ಅಂದರೆ, ಇದು ಜಾಸ್ತಿ ಇದ್ದರೆ ಅದರೊಳಗಡೆ ಇನ್ಸೆಕ್ಟ್ಸ್, ಹುಳಗಳೆಲ್ಲ ಸೇರ್ಕೊತವೆ. ನೋಡಿ, ಈಗ ಇದು ನಮ್ಮ ಫೈನಲ್ ಔಟ್ಪುಟ್. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.